ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ತಿರುಗಿನೊಂದು ಆವೃತ್ತಿಯ aasare ಟಿವಿಯನ್ನು ವೀಕ್ಷಿಸ್ತಾ ಇರುವಂಥ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ನಿಮ್ಮೆಲ್ಲರನ್ನ ನೋಡುವುದರಲ್ಲಿ ನಾನು ಸಂತೋಷವುಳ್ಳವನಾಗಿದ್ದೇನೆ. ನಿಮಗೋಸ್ಕರವಾಗಿ ನಾನು ಪ್ರಾರ್ಥಿಸುವಂಥವನಾಗಿದ್ದೇನೆ. ನೀವು ಕ್ಷೇಮವಾಗಿದ್ದೀರೆಂಬುದಾಗಿ ಕೂಡ ನಾನು ನಂಬುತ್ತಾ ಇದ್ದೇನೆ. ಈ Sathyaveda Adhyayana ಕಾರ್ಯಕ್ರಮದಲ್ಲಿ ಕೂಡ ನಾವು ಈ ದಿನ ಧ್ಯಾನಿಸಲಿಕ್ಕಿರುವಂಥ ವಾಕ್ಯ ಭಾಗ ಆದಿಕಾಂಡ ಹದಿನೇಳನೇ ಅಧ್ಯಾಯ ಒಂದನೇ ವಾಕ್ಯ. ಹದಿನೇಳನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಅಬ್ರಹಾಮನು ತೊಂಬತ್ತೊಂಬತ್ತು ವರ್ಷದವನಾದಾಗ ಯೆಹೋವನು ಅವನಿಗೆ ದರ್ಶನ ಕೊಟ್ಟು, ನಾನು ಸರ್ವಶಕ್ತನಾದ ದೇವರು, ನನಗೆ ನಡಕೊಂಡು ದೋಷವಿಲ್ಲದವನಾಗಿರು. ಇಲ್ಲಿ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತೇವೆ, ಅಬ್ರಹಾಮನಿಗೆ ತೊಂಬತ್ತೊಂಬತ್ತು ವರ್ಷದವನಾದಾಗ ಕರ್ತನು ದರ್ಶನ ಕೊಟ್ಟು ದೇವರು ಹೇಳುತ್ತಾ ಇದ್ದಾರೆ, ನಾನು ಸರ್ವಶಕ್ತನಾದ ದೇವರು, ನಾನು ಸರ್ವಶಕ್ತನಾದಂಥ ದೇವರು. ಇಬ್ರಿಯ ಭಾಷಾಂತರದಲ್ಲಿ ಸರ್ವಶಕ್ತನು ಎಂಬುದಾಗಿ ಭಾಷಾಂತರಿಸಲ್ಪಡುವುದಾದರೆ ಎಲ್ಶಡ ಎಂಬುದಾಗಿ ಕರೆಯುತ್ತಾರೆ. ಈ ಮಾತಿನ ಯಥಾರ್ಥ ಅರ್ಥಗಳನ್ನು ಈ ದಿವಸ ನಾವು ಧ್ಯಾನಿಸಲಿಕ್ಕಿದ್ದೇವೆ. ಎಲ್ಶಡ ಅಂದರೆ ಸರ್ವಶಕ್ತನಾದ ದೇವರ ಕುರಿತಾಗಿ ನಾವು ನಾವು ಈ ಸಮಯದಲ್ಲಿ ನಾವು ಧ್ಯಾನಿಸಲಿಕ್ಕಿದ್ದೇವೆ. ಮೊಟ್ಟ ಮೊದಲನೇ ಸಾರಿ ಸರ್ವಶಕ್ತನು ಎಂಬಂತ ಪದ ಉಚ್ಚರಿಸಲ್ಪಟ್ಟಂತ ಸ್ಥಳ ಆದಿಕಾಂಡ ಹದಿನೇಳನೇ ಅಧ್ಯಾಯ ಒಂದನೇ ವಾಕ್ಯ. ಇಲ್ಲಿ ನಾವು ನೋಡುತ್ತೇವೆ, ದೇವರಿಗೆ ಸುಮಾರು ಹೆಸರುಗಳಿದೆ, ಅನೇಕ ಹೆಸರುಗಳಿದೆ. ಆ ಹೆಸರಿನ ಮಧ್ಯದಲ್ಲಿ ದೇವರು ಅನೇಕ ಸಾರಿ ತನ್ನನ್ನು ತಾನು ಪ್ರಕಟಪಡಿಸಿಕೊಂಡಿದ್ದಾನೆ. ಆತನ ಹೆಸರು ಅಲ್ಫಾ, ಒಮೇಗಾ, ಅದು ಮಾತ್ರವಲ್ಲ ಇಮಾನುವೇಲ್, ಯೆಹೋವ ಈರೆ, ಯೆಹೋವ ನಿಸಿ, ಯೆಹೋವ ರಾಫಾ, ಅನೇಕ ಕಾರ್ಯಗಳು ಹೇಳಲ್ಪಟ್ಟಿದೆ. ಆದರೆ ದೇವರು ಅಬ್ರಹಾಮನಿಗೆ ತನ್ನನ್ನು ತಾನು ಪ್ರಕಟಪಡಿಸಿಕೊಳ್ಳುವಾಗ ದೇವರು ಹೇಳುತ್ತಾ ಇದ್ದಾರೆ, ನಾನು ಸರ್ವಶಕ್ತನಾದಂಥ ದೇವರು. ಪ್ರೀತಿಯ ದೇವ ಜನರೇ, ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ದೇವರು ಎಲ್ಶಡ ಎಂಬುದಾಗಿ ಅಬ್ರಹಾಮನಿಗೆ ದೇವರು ತೋರಿಸಿಕೊಡುತ್ತಿದ್ದಾನೆ. ಎಲ್ಶಡ ಎಂಬುದಾಗಿ ಹೇಳುವಾಗ ಆ ಮಾತಿನ ಯಥಾರ್ಥವಾದಂಥ ಅರ್ಥ ಆರು ಸಂಗತಿಗಳನ್ನ ಒಳಗೊಂಡಿದೆ. ಮೊದಲನೇದಾಗಿ ಎಲ್ಶಡ ಎಂಬುದಾಗಿ ಹೇಳುವಾಗ ನಿನ್ನ ಅಗತ್ಯತೆಗಳಿಗಿಂತ ದೊಡ್ಡವನಾದ ದೇವರು. ಎಲ್ಶಡ ಎಂಬುದಾಗಿ ಹೇಳುವಾಗ, ಸರ್ವಶಕ್ತನೆಂಬುದಾಗಿ ಹೇಳುವಾಗ ಅದರ ಮೊದಲ ಅರ್ಥ ನಿಮ್ಮ ಅಗತ್ಯತೆಗಳಿಗಿಂತ ದೊಡ್ಡವನಾದ ದೇವರು. ನೋಡಿ, ಇಲ್ಲಿ ಅಬ್ರಹಾಮನಿಗೆ ದೇವರು ಪ್ರಕಟಪಡಿಸಿಕೊಳ್ಳುತ್ತಾ ಇದ್ದಾನೆ. ಕಾರಣ ಏನಂದ್ರೆ, ಅಬ್ರಹಾಮನಿಗೆ ಒಂದು ಅಗತ್ಯತೆ ಇತ್ತು. ಅವನಿಗೆ ತೊಂಬತ್ತೊಂಬತ್ತು ವರ್ಷದ ಅವನಾಗಿರುವಾಗ ದೇವರು ಪ್ರಕಟಪಡಿಸಿಕೊಳ್ಳುತ್ತಾ ಇದ್ದಾನೆ. ಅವನಿಗೇನು ಒಂದು ಅಗತ್ಯತೆ? ಅವನಿಗೆ ಮಕ್ಕಳಿರಲಿಲ್ಲ, ಒಂದು ಮಕ್ಕಳ ಅಗತ್ಯತೆ ಇತ್ತು. ಆ ಅಗತ್ಯತೆಯ ಮಧ್ಯದಲ್ಲಿ ದೇವರು ಅಬ್ರಹಾಮನಿಗೆ ತನ್ನನ್ನು ಪ್ರಕಟಪಡಿಸಿಕೊಂಡು ಹೇಳುತ್ತಾ ಇದ್ದಾರೆ, ಅಬ್ರಹಾಮನೇ, ನಿನ್ನ ಅಗತ್ಯತೆಗಳಿಗಿಂತ ನಾನು ದೊಡ್ಡವನಾಗಿದ್ದೇನೆ ಎಂಬುದಾಗಿ. ಅದಕ್ಕೆ ದೇವರು ಹೇಳುತ್ತಾ ಇದ್ದಾರೆ, ನಾನು ಸರ್ವಶಕ್ತನಾದಂಥ ದೇವರು. ಇಲ್ಲಿ ದೇವರು ಅಬ್ರಹಾಮನಿಗೆ, ಅಬ್ರಹಾಮನೇ, ನಿನ್ನ ಅಗತ್ಯತೆಗಳಿಗಿಂತ ನಾನು ದೊಡ್ಡವನಾಗಿದ್ದೇನೆ. ಎರಡನೇ ವಾಕ್ಯದಲ್ಲಿ, ಹದಿನೇಳನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಅತ್ಯಧಿಕವಾದ ಸಂತತಿಯನ್ನ ಕೊಡುತ್ತೇನೆ. ಅಂದರೆ ದೇವರು ಅಬ್ರಹಾಮನಿಗೆ ಸಂತತಿನೇ ಇಲ್ಲ, ಮಕ್ಕಳೇ ಇಲ್ಲ, ಆದರೆ ಒಂದು ಮಗು ಕೊಟ್ಟರೆ ಸಾಕು ಸ್ವಾಮಿ ಎಂಬುದಾಗಿ ಕಾಯ್ತಾ ಇದ್ದಾನೆ. ಆದರೆ ದೇವರು ಹೇಳ್ತಾ ಇದ್ದಾರೆ, ಅಬ್ರಹಾಮನೇ, ನಿನ್ನ ಅಗತ್ಯತೆಗಳಿಗಿಂತ ದೇವರು ದೊಡ್ಡವನಾಗಿದ್ದಾನೆ. ಹೌದು ಪ್ರಿಯ ದೇವಜನರೇ, ಇದನ್ನ ವೀಕ್ಷಿಸ್ತಾ ಇರುವಂತ ನಿಮ್ಮ ಜೀವಿತದಲ್ಲಿ ಕೂಡ ನೀವು ಅಗತ್ಯತೆಯ ಮಧ್ಯದಲ್ಲಿ ಇರಬಹುದು. ಒಂದು ಮಾತ್ರ ನಾನು ಹೇಳಬಲ್ಲೆ, ಏನಂದ್ರೆ ನಿಮ್ಮ ಅಗತ್ಯತೆ ಯಾವುದಿದ್ದರೂ ಸಹ ನಿಮ್ಮ ಅಗತ್ಯತೆಗಳಿಗಿಂತ ದೊಡ್ಡವನಾದ ಎಲ್ಶಡನಾದ ದೇವರು ಒಬ್ಬನಿದ್ದಾನೆ. ನಿಮ್ಮ ಸಂಬಳ ಕಡಿಮೆಯಾಗಲಿ ಜಾಸ್ತಿ ಆಗಲಿ, ನಿಮ್ಮ ಅಗತ್ಯತೆಗಳಿಗಿಂತ ದೇವರು ದೊಡ್ಡವನಾಗಿದ್ದಾನೆ. ಒಂದು ಯೋಹಾನ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯ ಹೇಳ್ತದೆ, ಲೋಕದಲ್ಲಿ ಇರುವವನಿಗಿಂತಲೂ ನಮ್ಮ ದೇವರು ಸೈ ಸೈತಾನನಿಗಿಂತಲೂ ನಮ್ಮ ದೇವರು ದೊಡ್ಡವನಾಗಿದ್ದಾನೆ. ಹೌದು ಪ್ರಿಯ ದೇವ ಮಗುವೆ, ದೊಡ್ಡ ಸಮಸ್ಯೆಗಳು ಬರುವಾಗ, ದೊಡ್ಡ ಅಗತ್ಯತೆ ಬರುವಾಗ ನೀನು ಭಯಪಡಬೇಡ. ನಂಬಿಕೆಯಿಂದ ಹೇಳು, ದೊಡ್ಡವನಾದ ಸರ್ವಶಕ್ತನಾದ ಎಲ್ಶಡನಾದ ದೇವರು ನನ್ನ ಸಂಗಡ ಇದ್ದಾನೆ. ಆ ಎಲ್ಶಡನಾದ ದೇವರು ನಿನ್ನ ಸಮಸ್ಯೆಗಳಿಗಿಂತ ದೊಡ್ಡವನು. ಆ ಎಲ್ಶಡನಾದ ದೇವರು ನಿನ್ನ ರೋಗಕ್ಕಿಂತ ದೊಡ್ಡವನು. ಆ ಎಲ್ಶಡನಾದ ದೇವರು ನಿನ್ನ ಸಾಲಕ್ಕಿಂತ ದೊಡ್ಡವನು. ಒಂದೇ ಮಾತಿನಲ್ಲಿ ಹೇಳುವುದಾದ್ರೆ, ಆ ಎಲ್ಶಡನಾದ ದೇವರು ನಿಮ್ಮ ಅಗತ್ಯತೆಗಳಿಗಿಂತ ಆತನು ದೊಡ್ಡವನಾಗಿದ್ದಾನೆ. ನೆಲೆ ಇಲ್ಲದ ಅನುಭವ ಏನೇ ಇದ್ದರೂ ಸರ್ವಶಕ್ತನಾದ ದೇವರು ನಿನ್ನ ಜೊತೆಯಲ್ಲಿ ಇರುವಾಗ ನೀನು ನೆಲೆಯಾಗುತ್ತೀಯ. ಹಾಗಾದ್ರೆ ಎಲ್ಶಡ ಎಂಬುದಾಗಿ ಹೇಳಿದ್ರೆ ನಿಮ್ಮ ಅಗತ್ಯತೆಗಳಿಗಿಂತ ದೊಡ್ಡವನಾದ ದೇವರು ಎಂಬುದಾಗಿ ಅರ್ಥ. ಎರಡನೇದಾಗಿ ಎಲ್ಶಡ ಅಥವಾ ಸರ್ವಶಕ್ತನು ಎಂಬುದಾಗಿ ಆ ಹೆಸರಿನ ಎರಡನೇ ಅರ್ಥ ಏನಂತ ಹೇಳಿದ್ರೆ, ಸಕಲವನ್ನ ಮಾಡಲು ಶಕ್ತಿ ಇರುವಂತ ದೇವರು, ಸಕಲವನ್ನ ಮಾಡಲು ಶಕ್ತಿ ಇರುವಂತ ದೇವರು. ಇನ್ನೊಂದು ಮಾತಿನಲ್ಲಿ ಹೇಳೋದಾದ್ರೆ ಶಕ್ತಿ ಕಡಿಮೆಯಾಗದ ದೇವರು. ಒಂದು ಫೋನ್ ಫುಲ್ ಚಾರ್ಜರ್ ಆಗುತ್ತೆ, ಅದನ್ನು ಯೂಸ್ ಮಾಡಿ ಯೂಸ್ ಮಾಡಿ ಅದೇನಾಗುತ್ತೆ, ಅದರ ಪವರ್, ಅದರ ಬ್ಯಾಟ್ರಿ ಪವರ್ ಕಡಿಮೆಯಾಗುತ್ತೆ. ಆದರೆ ದೇವರ ಶಕ್ತಿ ಆಗಲ್ಲ. ಆತನು ಅನಾದಿ ಕಾಲದಿಂದಲೂ ಇರುವಾತನ. ಕಾಲಗಳು ಹೋಗುವ ಹಾಗೆ, ಶತಮಾನಗಳು ಉರುಳುವ ಹಾಗೆ ಆತನ ಶಕ್ತಿ ಕಡಿಮೆಯಾಗೋದಿಲ್ಲ. ಸಕಲವನ್ನ ಮಾಡಲು ಶಕ್ತನಾಗಿರುವ ದೇವರು. ಇಲ್ಲಿ ಗಮನಿಸಿ, ಅಬ್ರಹಾಮನಿಗೆ ದೇವರು ಯಾಕೆ ಈ ವಿಧವಾಗಿ ಪ್ರಕಟಪಡಿಸಿಕೊಂಡನೆಂಬುದಾಗಿ ಹೇಳುವಾಗ ತೊಂಬತ್ತೊಂಬತ್ತು ವರ್ಷ ಅಬ್ರಹಾಮನಿಗೆ. ವೈಜ್ಞಾನಿಕವಾಗಿ ಹೇಳಬೇಕಂತ ಹೇಳಿದ್ರೆ ತೊಂಬತ್ತೊಂಬತ್ತು ವರ್ಷದ ಒಬ್ಬ ಮುದುಕನಿಗೆ ಮಗು ಜನಿಸುವುದು ಜನಿಸುವುದಿಲ್ಲ. ಸೈಂಟಿಫಿಕಲಿ ಹೇಳುವುದಾದ್ರೆ ವೈಜ್ಞಾನಿಕವಾಗಿ ಅದು ಅಸಾಧ್ಯವಾದಂಥ ಮಾತು. ಇಲ್ಲಿ ದೇವರು ಅಬ್ರಹಾಮನಿಗೆ ಹೇಳುತ್ತಾ ಇದ್ದಾರೆ, ತೊಂಬತ್ತೊಂಬತ್ತು ವರ್ಷ, ಒಂದು ವೇಳೆ ಅವನು ಡಾಕ್ಟರ್ ಬಳಿ ಹೋಗಿದ್ರೆ ನಿನಗೆ ಮಕ್ಕಳೇ ಹುಟ್ಟೋದಿಲ್ಲ, ಇದು ಆಯಿತು, ನಿನ್ನ ಆಯುಷ್ ಕಾಲ ಮುಗಿದು ಹೋಯ್ತು ಎಂಬುದಾಗಿ ಹೇಳ್ತಾರೆ. ಆದರೆ ದೇವರು ಹೇಳ್ತಾ ಇದ್ದಾನೆ ಅಬ್ರಹಾಮನಿಗೆ, ಅಬ್ರಹಾಮನೇ, ನಾನು ಸಕಲವನ್ನ ಮಾಡಲು ಶಕ್ತನಾದ ಎಲ್ಶಡ ದೇವರಾಗಿದ್ದೇನೆ. ಯಾಕೆಂದ್ರೆ ಆ ಅಬ್ರಹಾಮನ ಬಲ ಕಡಿಮೆಯಾಗಿರಬಹುದು, ಆದರೆ ಅಬ್ರಹಾಮನನ್ನ ನಂಬಿದಂತ ದೇವರ ಶಕ್ತಿ ಕಡಿಮೆಯಾಗಲಿಲ್ಲ. ಸರ್ವಶಕ್ತನಾದ ದೇವರ ಬಲ ಕುಂದಿ ಹೋಗಲಿಲ್ಲ, ಆತನ ಪುನರುತ್ಥಾನದ ಶಕ್ತಿ ಮರೆಯಾಗಲಿಲ್ಲ. ಆದ್ದರಿಂದ ದೇವರು ಹೇಳುತ್ತಾ ಇದ್ದಾರೆ, ನಾನು ಎಲ್ಶಡನಾಗಿದ್ದೇನೆ, ನಾನು ಸರ್ವಶಕ್ತನಾಗಿದ್ದೇನೆ. ನಿನ್ನ ಜೀವಿತದಲ್ಲಿ ಯಾವುದು ಅಸಾಧ್ಯ ಎಂಬುದಾಗಿ ಹೇಳುತ್ತಾ ಇದ್ದಾರೋ ಅದರ ಸಕಲವನ್ನ ಮಾಡಲು ನಾನು ಶಕ್ತನೆಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹಾಗಾದ್ರೆ ಎರಡನೇದಾಗಿ ಸರ್ವಶಕ್ತನೆಂಬುದಾಗಿ ಹೇಳುವಾಗ ಸಕಲವನ್ನ ಮಾಡಲು ಶಕ್ತಿ ಇರುವಂತ ದೇವರು. ಮೂರನೇದಾಗಿ ಎಲ್ಶಡ ಎಂಬುದಾಗಿ ಹೇಳುವಾಗ ಅಸಾಧ್ಯವಾದ ಸಂಗತಿಗಳನ್ನ ಸಾಧ್ಯ ಮಾಡುವಂತ ದೇವರು. ಸರ್ವಶಕ್ತನೆಂಬುದಾಗಿ ಮೂರನೇದಾಗಿ ನಾವು ನೋಡುವಾಗ ಅಸಾಧ್ಯ ಕಾರ್ಯಗಳನ್ನ ಸಾಧ್ಯ ಮಾಡುವಂತ ದೇವರು. ದೇವರು ಅಬ್ರಹಾಮನನ್ನ ಕರೆದಾಗ ಎಪ್ಪತ್ತೈದು ವರ್ಷದವನಾಗಿದ್ದ, ಆದರೆ ಈಗ ಅವನಿಗೆ ತೊಂಬತ್ತೊಂಬತ್ತು ವರ್ಷ. ದೇವರು ವಾಗ್ದಾನ ಹೇಳುತ್ತಾ ಇದ್ದಾರೆ, ವೈಜ್ಞಾನಿಕ ಪ್ರಕಾರವಾಗಿ ಅಬ್ರಹಾಮನಿಗೆ ಮಗು ಜನಿಸುವುದಿಲ್ಲ. ಆದ್ರಿಂದ ದೇವರು ಹೇಳ್ತಾ ಇದ್ದಾರೆ, ಅಬ್ರಹಾಮನೇ, ನಾನು ಸರ್ವಶಕ್ತನಾಗಿದ್ದೇನೆ, ಎಲ್ಶಡನಾಗಿದ್ದೇನೆ, ಅಸಾಧ್ಯವಾದ ಕಾರ್ಯಗಳನ್ನ ಸಾಧ್ಯ ಮಾಡುತ್ತೇನೆ. ನೋಡ್ರಿ, ಅದಕ್ಕೆ ಯೋಬನು ನಲವತ್ತೆರಡನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ಹೇಳುತ್ತಾನೆ, ನೀನು ಸಕಲ ಕಾರ್ಯಗಳನ್ನ ನಡೆಸಬಲ್ಲೆ ಎಂದಲೂ ಯಾವ ಸಂಕಲ್ಪವು ನಿನಗೆ ಅಸಾಧ್ಯವಲ್ಲವೆಂದು ತಿಳಿದುಕೊಂಡಿದ್ದೇನೆ. ಯೆರೆಮೀಯ ಮೂವತ್ತೆರಡು ಹದಿನೇಳನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಯೆರೆಮೀಯ ಹೇಳುತ್ತಿದ್ದಾನೆ, ನಿನ್ನ ಭುಜವೆತ್ತಿ ನಿನ್ನ ಮಹಾಶಕ್ತಿಯಿಂದ ಭೂಮಿ ಆಕಾಶವನ್ನ ಸೃಷ್ಟಿಸಿದ್ದಿ, ಯಾವ ಕಾರ್ಯವು ನಿನಗೆ ಅಸಾಧ್ಯವಲ್ಲ. ಅದೇ ಮೂವತ್ತೆರಡನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯ ಹೇಳುತ್ತದೆ, ದೇವರು ಹೇಳುತ್ತಿದ್ದಾರೆ, ನರ ಪ್ರಾಣಿಗಳಿಗೆಲ್ಲ ನಾನೇ ದೇವರು, ನನ್ನಿಂದ ಅಸಾಧ್ಯವಾದದ್ದು ಉಂಟೋ ಎಂದು ದೇವರು ಕೇಳಿದನು. ನೋಡಿ, ಎಲ್ಶಡನಾದಂಥ ದೇವರಿಗೆ ಯಾವ ಕಾರ್ಯವೂ ಅಸಾಧ್ಯವಲ್ಲ. ಅದಕ್ಕೆ ಯೇಸು ಸ್ವಾಮಿ ಹೇಳಿದ್ದಾರೆ, ಮತ್ತಾಯನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯ, ಮನುಷ್ಯರಿಗೆ ಅಸಾಧ್ಯ, ಆದರೆ ದೇವರಿಗೆ ಎಲ್ಲವೂ ಸಾಧ್ಯ. ಇಹಲೋಕದಲ್ಲಿ ಅನೇಕ ಶಕ್ತಿಗಳಿದೆ. ಪ್ರಕೃತಿಗೆ ಒಂದು ಶಕ್ತಿ ಇದೆ, ವಿದ್ಯುತ್ತಿಗೆ ಒಂದು ಶಕ್ತಿ ಇದೆ, ಅಣು ಬಾಂಬಿಗೆ ಒಂದು ಶಕ್ತಿ ಇದೆ, ರಾಜಕೀಯಕ್ಕೆ ಒಂದು ಶಕ್ತಿ ಇದೆ. ಇವೆಲ್ಲವುಗಳಿಗಿಂತ ಒಂದು ಶಕ್ತಿ ಉಂಟು. ಅದು ಯಾವ ಶಕ್ತಿ ಅಂತ ಹೇಳಿದ್ರೆ ಅಸಾಧ್ಯಗಳನ್ನ ಸಾಧ್ಯ ಮಾಡುವ ದೇವರ ಶಕ್ತಿ. ಹೌದು ಪ್ರಿಯ ದೇವ ಜನರೇ, ನಮ್ಮ ಜೀವಿತದಲ್ಲಿ ಎಲ್ ಶಡಾ ಎಂಬುದಾಗಿ ಹೇಳುವಾಗ ಅಸಾಧ್ಯಗಳನ್ನ ಸಾಧ್ಯ ಮಾಡುವಂತ ದೇವರಾಗಿದ್ದಾನೆ. ಒಂದು ಉದಾಹರಣೆ ನನಗೆ ನೆನಪಿಗೆ ಬರುತ್ತದೆ. ಇದು ನಮ್ಮ ಶತಮಾನದಲ್ಲೇ ನಾವು ಜೀವಿಸುವ ಕಾಲದಲ್ಲೇ ನಡೆದಂತ ಸಂಭವ. ಒಬ್ಬ ಸಭಾಪಾಲಕರು ಕಾರ್ ಆಕ್ಸಿಡೆಂಟಲ್ಲಿ ಮರಣ ಹೊಂದಿದರು. ಅವರ ವಯಸ್ಸು ಬಹಳ ಕಡಿಮೆ. ಅವರಿಗೆ ಅವಳ ಅವರ ಹೆಂಡತಿಯವರು ಆ ಸಭಾಪಾಲಕರು ತೀರಿ ಹೋದ ಮೇಲೆ ಆ ಹೆಂಡತಿ ದೇವರ ವಾಗ್ದಾನವನ್ನು ಹಿಡಿದುಕೊಂಡು ನನ್ನ ಗಂಡನು ಬದುಕಿ ಬರುತ್ತಾನೆಂಬುದಾಗಿ ನಂಬಿ ಪ್ರಾರ್ಥಿಸಲಿಕ್ಕೆ ಪ್ರಾರಂಭ ಮಾಡಿದರು. ಆಲ್ರೆಡಿ ಅವರು ಡೆಡ್ ಆಗಿದ್ದಾರೆ, ಅವ್ರ ಬಾಡಿ ಡೆಡ್ ಬಾಡಿ ಆಗಿದೆ. ಅವರ ಡೆಡ್ ಬಾಡಿಯನ್ನ ರೆನಾರ್ಡ್ ಬೋಂಕೆ ಎಂಬಂತ ಒಬ್ಬ ದೇವ ಸೇವಕರ ಕೂಟ ಒಂದು ಮೇಲ್ ಮಹಡಿಯಲ್ಲಿ ನಡೆಯುತ್ತಾ ಇತ್ತು. ಆಲ್ರೆಡಿ ಆ ಡೆಡ್ ಬಾಡಿಯನ್ನ ಅವರು ಕೂಟ ನಡೆಯುತ್ತಾ ಇದ್ದಂಥ ಸ್ಥಳದಲ್ಲಿ ಅದನ್ನ ಇಟ್ಟು ಅವರು ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಮೇಲೆ ಒಂದು ಉಜ್ಜೀವನ ಕೂಟ ನಡೆಯುತ್ತಾ ಇದೆ. ರೆನಾರ್ಡ್ ಬೋಂಕೆ ಅವರಿಗೆ ಗೊತ್ತಿಲ್ಲ, ಕೆಳಗಡೆ ಸತ್ತ ಒಂದು ಶರೀರವನ್ನ ತಂದಿಟ್ಟಿರೋದ. ಕೆಲವೇ ಸಮಯಗಳಲ್ಲಿ ದೇವರ ಶಕ್ತಿ ಬಹಳವಾಗಿ ವ್ಯಾಪಿಸಿ ಆ ಸತ್ತು ಹೋದಂತ ಆ ವ್ಯಕ್ತಿಯ ಶರೀರದ ಒಳಗೆ ಜೀವ ಬರಲಿಕ್ಕೆ ಪ್ರಾರಂಭವಾಯಿತು. ಲೈಟ್ ಆಗಿ ಕೈಕಾಲುಗಳನ್ನ ಚಲಿಸಲಿಕ್ಕೆ ಪ್ರಾರಂಭ ಮಾಡಿದ್ರು, ಜೀವ ಉಂಟಾಯಿತು. ಸತ್ತು ಹೋದ ವ್ಯಕ್ತಿ ಅವರು ಎದ್ದು ಬಂದರು. ಪ್ರಿಯ ದೇವರ ಮಕ್ಕಳೇ, ಇದು ನಡೆದಂತ ಸಂಭವ. ಈಗಲೂ ಕೂಡ ಅದು ಡಾಕ್ಯುಮೆಂಟರಿ ಸಹಿತವಾಗಿ ಅದನ್ನ ಯೂಟ್ಯೂಬಲ್ಲಿ ಹಾಕಿದ್ದಾರೆ. ಪ್ರಿಯ ದೇವರ ಮಕ್ಕಳೇ, ನಮ್ಮ ದೇವರು ಅಸಾಧ್ಯಗಳನ್ನ ಸಾಧ್ಯ ಮಾಡುವ ದೇವರು. ಮೊದಲನೇದಾಗಿ ನಾನು ಹೇಳಿದೆ, ಎಲ್ಶಡ ಎಂಬುದಾಗಿ ಹೇಳುವಾಗ ನಮ್ಮ ಅಗತ್ಯತೆಗಳಿಗಿಂತ ದೊಡ್ಡವನಾದ ದೇವರು. ಎರಡನೇದಾಗಿ ಎಲ್ಶಡ ಎಂಬುದಾಗಿ ಹೇಳುವಾಗ ಸಕಲವನ್ನ ಮಾಡಲು ಶಕ್ತಿ ಇರುವ ದೇವರು. ಮೂರನೇದಾಗಿ ಎಲ್ಶಡ ಎಂಬುದಾಗಿ ಹೇಳುವಾಗ ಅಸಾಧ್ಯ ಕಾರ್ಯಗಳನ್ನ ಸಾಧ್ಯ ಮಾಡುವ ದೇವರು. ನಾಲ್ಕನೇದಾಗಿ ಎಲ್ಶಡ ಅಥವಾ ಸರ್ವಶಕ್ತನೆಂಬುದಾಗಿ ಹೇಳುವಾಗ ನಾವು ಆಲೋಚಿಸುವುದಕ್ಕಿಂತ ಮಿಗಿಲಾಗಿ ಆಶೀರ್ವದಿಸುವ ದೇವರು. ನಾವು ಆಲೋಚಿಸುವುದಕ್ಕಿಂತ ಮಿಗಿಲಾಗಿ ಆಶೀರ್ವದಿಸುವ ದೇವರು. ಅಬ್ರಹಾಮ ಒಂದು ಮಗುವನ್ನು ಕೇಳಿದ.
ಆದರೆ ದೇವರು ಒಂದು ಮಗುವನ್ನು ಕೊಡಲಿಲ್ಲ, ಒಂದು ದೊಡ್ಡ ಸಂತತಿಯನ್ನೇ ಕೊಟ್ಟ. ಮೂರು ಯಹೂದ್ಯರಿಗೆ ಮೂಲ ಪಿತೃ ಅಬ್ರಹಾಮನಾಗಿದ್ದಾನೆ. ಮುಸ್ಲಿಮರಿಗೆ ಪ್ರವಾದಿ ಅಥವಾ ಅವನೇ ಮೂಲ ಪಿತರೆಂಬುದಾಗಿ ಇಸ್ಲಾಂ ಜನರು ಅಬ್ರಹಾಮನೇ ಮುಖ್ಯವಾದ ಮೂಲ ಪಿತೃ ಎಂಬುದಾಗಿ ನಂಬುತ್ತಾರೆ. ಕ್ರೈಸ್ತರಿಗೂ ಕೂಡ ನಂಬಿಕೆಯ ತಂದೆ ಅಬ್ರಹಾಮನಾಗಿದ್ದಾನೆ. ಹಾಗಿರುವುದಾದರೆ ಒಂದು ದೊಡ್ಡ ಸಂತತಿಯನ್ನೇ ದೇವರು ಅಬ್ರಹಾಮನಿಗೆ ಕೊಟ್ಟರು. ಎಲ್ಶಡಾ ಎಂಬುದಾಗಿ ದೇವರು ಅಬ್ರಹಾಮನಿಗೆ ಪ್ರಕಟಪಡಿಸಿಕೊಂಡಿದ್ದಕ್ಕೆ ಕಾರಣ, ನೀನು ಬೇಡಿಕೊಳ್ಳುವುದಕ್ಕಿಂತಲೂ ನಾನು ಮಿಗಿಲಾಗಿ ಆಶೀರ್ವದಿಸ್ತೇನೆ ಎಂಬುದಾಗಿ ದೇವರು ಅಬ್ರಹಾಮನಿಗೆ ಹೇಳಿದರು. ಅದಕ್ಕೆ ಯೆಶಾಯ ಬರೆದ ಪ್ರವಾದನೆ ಗ್ರಂಥ ಐವತ್ತೈದನೇ ಅಧ್ಯಾಯ ಎಂಟು ಮತ್ತು ಒಂಬತ್ತನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ನಮ್ಮ ಆಲೋಚನೆಗಳಿಗಿಂತ ಆತನ ಆಲೋಚನೆ ದೊಡ್ಡದು. ಹೌದು ಪ್ರಿಯ ದೇವ ಜನರೇ, ಎಫೆಸ ಮೂರು ಇಪ್ಪತ್ತು ಹೇಳ್ತದೆ, ನಾವು ಬೇಡಿಕೊಳ್ಳುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದಂಥ ಕಾರ್ಯ ಮಾಡಲು ಶಕ್ತನಾದಂಥ ದೇವರಾಗಿದ್ದಾನೆ. ಹನ್ನಳು ಒಂದು ಮಗುವನ್ನ ಕೇಳಿದ್ರು, ದೇವರು ಅವಳಿಗೆ ಏಳು ಮಕ್ಕಳನ್ನ ಕೊಟ್ಟರು. ಅದರ ಅರ್ಥ ಏನಂದ್ರೆ, ಸರ್ವಶಕ್ತನಾದ ದೇವರು, ಎಲ್ಶಡನಾದ ದೇವರು, ನೀನು ಇರುವ ಸ್ಥಿತಿಗಳಿಗಿಂತಲೂ ನೀನು ಯೋಚಿಸುವ ಯೋಚನೆಗಳಿಗಿಂತಲೂ ನಿನ್ನನ್ನ ಮಿಗಿಲಾಗಿ ಮಿಗಿಲಾಗಿ ಆತನು ಆಶೀರ್ವದಿಸುವ ದೇವರಾಗಿದ್ದಾನೆ. ಐದನೇದಾಗಿ ಎಲ್ಶಡ ಅಥವಾ ಸರ್ವಶಕ್ತನು ಎಂಬುದಾಗಿ ಹೇಳುವಾಗ ಅದರ ಅರ್ಥ ಸಾಕಾದವನು, ಸಾಕಾದವನು. ಎಲ್ಲಕ್ಕಿಂತ ಹೆಚ್ಚಾಗಿ ಅಬ್ರಹಾಮನಿಗೆ ದೇವರು ಸಾಕಾದವನಾಗಿದ್ದನು. ಆತನಿಗೆ ಮಕ್ಕಳಿಲ್ಲ, ಅವನ ಸ್ವಂತ ದೇಶ ಬಂದು ಎಲ್ಲರನ್ನ ಬಿಟ್ಟು ಬಂದ, ಆತನಿಗೆ ಯಾರೂ ಇಲ್ಲ. ಆದರೆ ದೇವರು ಅವನಿಗೆ ಸಾಕಾದವನಾಗಿದ್ದನು, ದೇವರೇ ಅವನಿಗೆ ಎಲ್ಲವೂ ಆಗಿದ್ದನು. ಹೌದು ಪ್ರಿಯ ದೇವ ಮಕ್ಕಳೇ, ನಿಮ್ಮ ಕೆಲಸಕ್ಕಿಂತ, ನಿಮ್ಮ ಕುಟುಂಬಕ್ಕಿಂತ, ನಿಮ್ಮ ಸ್ನೇಹಿತರಿಗಿಂತ, ಎಲ್ಲ ಕಾರ್ಯಕ್ಕಿಂತ ನಮಗೊಬ್ಬ ದೇವರಿದ್ದಾನೆ. ಆತನು ಎಲ್ಶಡನಾದ ದೇವರು, ಆತನು ನಮಗೆ ಸಾಕು. ಆ ಸರ್ವಶಕ್ತನಾದ ದೇವರು ನಮಗೆ ಸಾಕಾದವನಾಗಿ ನಮ್ಮ ಜೀವಿತದಲ್ಲಿ ನೆಲೆ ನಿಲ್ಲುವಂತವನಾಗಿದ್ದಾನೆ. ಒಂದು ವೇಳೆ ನೀವು ಕೈ ಬಿಡಲ್ಪಟ್ಟವರಾಗಿರಬಹುದು, ಅನಾಥರಾಗಿರಬಹುದು, ದಿಕ್ಕೆಟ್ಟವರಾಗಿರಬಹುದು, ನನಗೆ ಯಾರು ಇಲ್ಲ ಎಂಬಂತ ಕೊರಗು ನಿಮಗೆ ಉಂಟಾಗಿರಬಹುದು. ಒಂದು ಮಾತ್ರ ನಾನು ಹೇಳುತ್ತೇನೆ, ನಿಮ್ಮ ಜೀವಿತದಲ್ಲಿ ಸರ್ವಶಕ್ತನಾದಂಥ ದೇವರು, ಎಲ್ಶಡನಾದ ದೇವರು ಆತನು ಇರುವಾಗ ಅಷ್ಟೇ ನಮಗೆ ಸಾಕು, ನಮ್ಮ ಜೀವಿತ ಸುಂದರವಾಗಿ ಮಾರ್ಪಡುತ್ತದೆ. ಹಾಗಾದರೆ ಎಲ್ಶಡ ಅಥವಾ ಸರ್ವ ಶಕ್ತನು ಎಂಬುದಾಗಿ ಹೇಳುವಾಗ ಸಾಕಾದವನೆಂಬುದಾಗಿ ಅರ್ಥ. ಆರನೇದಾಗಿ ಎಲ್ಶಡ ಎಂಬುದಾಗಿ ಹೇಳುವಾಗ ತಾಯಿಯಂತೆ ನಮ್ಮನ್ನ ಪ್ರೀತಿಸುವ ದೇವರು, ಸರ್ವಶಕ್ತನಾದ ದೇವರೆಂಬುದಾಗಿ ಹೇಳುವಾಗ ಅದರ ಅರ್ಥ ತಾಯಿಯಂತೆ ನಮ್ಮನ್ನ ಪ್ರೀತಿಸುವ ದೇವರು. ಅಬ್ರಹಾಮನು ಗೂಡಾರವಾಸಿಯಾಗಿದ್ದ, ಒಂದು ಸ್ಥಳದಿಂದ ಒಂದು ಸ್ಥಳಕ್ಕೆ ಪ್ರಯಾಣ ಮಾಡುತ್ತಾ ಇದ್ದ, ಕುಟುಂಬ ಬಿಟ್ಟು ಬಂದ, ದೇಶ ಬಿಟ್ಟು ಬಂದ, ಸ್ವಂತದವರನ್ನ ಬಿಟ್ಟು ಬಂದ. ಅವನು ನೆನೆಸಿರಬಹುದು, ನನಗೆ ಎಲ್ಲವನ್ನ ಬಿಟ್ಟು ಬಂದೆ, ನಾನು ನಿರಾಶೆಯಲ್ಲಿದ್ದೇನಲ್ಲ ಎಂಬುದಾಗಿ ಅನೇಕ ಸಾರಿ ಭಯ ಬಯಸಿರಬಹುದು, ಅನೇಕ ಸಾರಿ ನಿರಾಶೆಗೆ ಒಳಗಾದದ್ದು ಉಂಟು. ಅದಕ್ಕೆ ದೇವರು ಅಬ್ರಹಾಮನಿಗೆ ಪ್ರಕಟವಾಗುವಾಗ ಆ ತಾಯಿಯ ಪ್ರೀತಿಯನ್ನ ಪ್ರಕಟಿಸುವುದಕ್ಕಾಗಿ ದೇವರು ಅಬ್ರಹಾಮನಿಗೆ ಹೇಳುತ್ತಾ ಇದ್ದಾರೆ, ಅಬ್ರಹಾಮನೇ ನಾನು ಎಲ್ಶಡನಾದ ದೇವರು. ಅಂದರೆ ಅಬ್ರಹಾಮನೇ, ನಾನು ನಿನ್ನನ್ನು ತಾಯಿಯಂತೆ ನಿನ್ನನ್ನು ಪ್ರೀತಿಸ್ತೇನೆಂಬುದಾಗಿ. ಹೌದು ಪ್ರಿಯ ದೇವಜನರೇ, ಎಲ್ಶಡ ಎಂಬುದಾಗಿ ಹೇಳುವಾಗ ತಾಯಿಯಂತೆ ನಮ್ಮನ್ನ ಸಂತೈಸುವ ದೇವರು. ಅದಕ್ಕೆ ಯೆಶಾಯ ಬರೆದ ಪ್ರವಾದನೆ ಗ್ರಂಥ ಅರವತ್ತಾರು ಹದಿಮೂರನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ತಾಯಿ ಮಗನನ್ನ ಸಂತೈಸುವ ಪ್ರಕಾರ ನಾನು ನಿಮ್ಮನ್ನ ಸಂತೈಸುತ್ತೇನೆ. ಯೆಶಾಯ ನಲವತ್ತೊಂಬತ್ತು ಐದನೇ ವಾಕ್ಯದಲ್ಲಿ ನೋಡುತ್ತೇವೆ, ಹೆತ್ತ ತಾಯಿ ತನ್ನ ಮೊಲೆ ಕೂಸನ್ನ ಮರೆತರೂ ಮರೆತಾಳು, ಆದರೆ ನಾನು ನಿಮ್ಮನ್ನ ಮರೆಯುವುದಿಲ್ಲ. ಕೀರ್ತನೆ ಇಪ್ಪತ್ತೇಳು ಹತ್ತನೇ ವಾಕ್ಯದಲ್ಲಿ ದೇವರು ಹೇಳ್ತಾರೆ, ತಂದೆ ತಾಯಿಗಳು ನಿನ್ನನ್ನು ತೊರೆದು ಬಿಟ್ಟರು, ನಾನು ನಿನ್ನನ್ನು ಸೇರಿಸಿಕೊಳ್ಳುವನೆಂಬುದಾಗಿ. ಹೌದು ಪ್ರಿಯ ದೇವಜನರೇ, ಇಹಲೋಕದಲ್ಲಿ ಒಂದು ವೇಳೆ ತಾಯಿಯ ಪ್ರೀತಿ ಕಡಿಮೆಯಾಗಬಹುದು, ಒಂದು ವೇಳೆ ನಾವು ಬಯಸದ ಹಾಗೆ ತಾಯಿ ನಮ್ಮನ್ನು ಪ್ರೀತಿಸಲಿಕ್ಕಿಲ್ಲ, ಆದರೆ ದೇವರು ಹೇಳುತ್ತಾರೆ, ನಾನು ತಾಯಿಯ ಹಾಗೆ ನಿನ್ನನ್ನು ಪ್ರೀತಿಸ್ತೇನೆಂಬುದಾಗಿ. ಹೌದು ಪ್ರೀತಿಯ ದೇವಜನರೇ, ನಮ್ಮ ಜೀವಿತದಲ್ಲಿ ಎಲ್ಶಡನಾದ ದೇವರು, ಸರ್ವಶಕ್ತನಾದ ದೇವರು ತಾಯಿಯ ಹಾಗೆ ನನ್ನ ನಮ್ಮನ್ನ ಸಂತೈಸುವಂಥ ದೇವರಾಗಿದ್ದಾರೆ. ನನ್ನ ಜೀವಿತದಲ್ಲಿ ನಾನು ಹದಿನಾರು ವಯಸ್ಸಿನ ಇರುವಾಗ ನನ್ನ ತಾಯಿಯನ್ನ ಕಳೆದುಕೊಂಡೆ. ನನ್ನ ತಾಯಿಯನ್ನ ಬಹಳವಾಗಿ ಪ್ರೀತಿಸುತ್ತಾ ಇದ್ದೆ. ತಾಯಿಯ ಪ್ರೀತಿಯ ಕಳೆದುಕೊಂಡ ಮೇಲೆ ಬಹಳ ನಿರಾಶನಾಗಿ ದುಃಖ ಭ್ರಾಂತನಾಗಿರುವಾಗ ಮೊದಲ ದಿನವೇ ತಾಯಿ ತೀರಿ ಹೋಗಿ ಅವರನ್ನ ಮಣ್ಣು ಮಾಡಿ ಬಂದಾಗ ಅದೇ ದಿನವೇ ನನ್ನನ್ನು ಸಂತೋಷಪಡಿಸುವುದಕ್ಕಾಗಿ, ಉಲ್ಲಾಸಪಡಿಸುವುದಕ್ಕಾಗಿ ನನ್ನ ಸ್ನೇಹಿತರು ಸಿನಿಮಾ ಥಿಯೇಟರ್ಗೆ ಕರೆದುಕೊಂಡು ಹೋದರು, ಬೇರೆ ಬೇರೆ ಸ್ಥಳಕ್ಕೆ ಕರ್ಕೊಂಡು ಹೋದರು, ಪಾಪದ ಮೋಜುಗಳಲ್ಲಿ ಅನೇಕ ಕಾರ್ಯಗಳನ್ನು ಮಾಡಿದರು. ತಿಂಗಳು ಕಳೆದವು, ವರ್ಷಗಳು ಕಳೆದವು, ಆ ತಾಯಿಯ ಪ್ರೀತಿಯನ್ನ ಯಾರೂ ನನಗೆ ಕೊಡಲಿಕ್ಕೆ ಆಗಲಿಲ್ಲ. ಅದಾದ ಒಂದು ವರ್ಷದ ತರುವಾಯ ಯೇಸು ಕ್ರಿಸ್ತನನ್ನ ನಾನು ನಂಬಿದೆ, ಸ್ವಂತ ರಕ್ಷಕನಾಗಿ ನಾನು ಅಂಗೀಕರಿಸಿಕೊಂಡೆ. ಅಂಗೀಕರಿಸಿಕೊಂಡಾಗ ಯಾವುದು ನನಗೆ ತಾಯಿಯ ಪ್ರೀತಿ ಕೊಡಲಿಕ್ಕೆ ಸಾಧ್ಯವಾಗಲಿಲ್ಲವೋ, ಲೋಕದಲ್ಲಿ ಎಲ್ಲವನ್ನ ನೋಡಿಬಿಟ್ಟೆ, ಯಾವುದು ತಾಯಿಯ ಪ್ರೀತಿಯನ್ನ ನನಗೆ ಕೊಡಲಿಲ್ಲ. ಆದರೆ ಯೇಸುವನ್ನ ಕಂಡುಕೊಂಡಾಗ ಆ ಸರ್ವಶಕ್ತನಾದ ದೇವರು, ಆ ಎಲ್ಶಡನಾದ ದೇವರು, ಆತನು ತಾಯಿಯ ಹಾಗೆ ನನ್ನನ್ನು ಪ್ರೀತಿಸುತ್ತಾ ಬಂದನು. ಆ ದಿವಸದ ಮೊದಲುಗೊಂಡು ಈ ದಿನದವರೆಗೆ ಕೂಡ ತಾಯಿ ಇಲ್ಲದ ಕೊರಗು ನನಗಿಲ್ಲ, ಯಾಕೆಂದ್ರೆ ಎಲ್ಶಡನಾದ ದೇವರೇ ನನಗೆ ತಾಯಿಯಾಗಿದ್ದಾನೆ. ನಾನು ಒಂಟಿಯಾಗಿ ಅಳುವಾಗ ಆತನ ತಾಯಿಯ ಪ್ರೀತಿಯನ್ನ ತೋರಿಸುತ್ತಾನೆ. ನಾನು ಏಕಾಂಗಿಯಾಗಿರುವಾಗ ಆತನು ನನ್ನನ್ನು ತಬ್ಬಿಕೊಳ್ಳುತ್ತಾನೆ. ನಾನು ಕಣ್ಣೀರು ಇಡುವಾಗ ಆತನು ನನ್ನ ಕಣ್ಣೀರನ್ನ ಒರೆಸುವಂತವನಾಗಿದ್ದಾನೆ. ಪ್ರಿಯ ದೇವ ಮಕ್ಕಳೇ, ಒಂದು ವೇಳೆ ನೀನು ತಾಯಿ ಇಲ್ಲದ, ನೀನು ತಾಯಿಯನ್ನು ಕಳೆದುಕೊಂಡಿರಬಹುದು, ತಾಯಿಯ ಪ್ರೀತಿಗಾಗಿ ಪರಿತಾಪಿಸುತ್ತಾ ಇರಬಹುದು. ನನ್ನನ್ನು ಸಂತೈಸಿದ ಆ ಎಲ್ಶಡನಾದ ದೇವರು ನಿನ್ನನ್ನು ಸಂತೈಸಲು ಶಕ್ತನಾಗಿದ್ದಾನೆ. ಹಾಗಾದ್ರೆ ಅಬ್ರಹಾಮನಿಗೆ ದೇವರು ಎಲ್ಶಡಾ ಎಂಬುದಾಗಿ ತನ್ನನ್ನು ಪ್ರಕಟಪಡಿಸಿಕೊಂಡನು. ಕಾರಣ, ದೇವರು ಆರು ಸಂಗತಿಗಳನ್ನು ತೋರಿಸುವುದಕ್ಕೆ. ಎಲ್ಶಡಾ ಅಂದರೆ ಅಥವಾ ಸರ್ವ ಶಕ್ತನೆಂಬುದಾಗಿ ಹೇಳಿದರೆ, ಮೊದಲನೇದಾಗಿ ನಿನ್ನ ಅಗತ್ಯತೆಗಳಿಗಿಂತ ದೊಡ್ಡವನಾದ ದೇವರು. ಎರಡನೇದಾಗಿ ಸಕಲ ಕಾರ್ಯವನ್ನ ಮಾಡಲು ಶಕ್ತಿ ಇರುವ ದೇವರು. ಮೂರನೇದಾಗಿ ಎಲ್ಶಡಾ ಎಂಬುದಾಗಿ ಹೇಳಿದರೆ ಅಸಾಧ್ಯಗಳನ್ನ ಸಾಧ್ಯ ಮಾಡುವ ದೇವರು. ನಾಲ್ಕನೇದಾಗಿ ಎಲ್ಶಡಾ ಎಂಬುದಾಗಿ ಹೇಳಿದರೆ ನೀನು ಆಲೋಚಿಸುವುದಕ್ಕಿಂತಲೂ ಮಿಗಿಲಾಗಿ ನಿನ್ನನ್ನ ಆಶೀರ್ವದಿಸುವ ದೇವರು. ಐದನೇದಾಗಿ ಎಲ್ಶಡಾ ಅಂತ ಹೇಳಿದ್ರೆ ಎಲ್ಲಕ್ಕೂ ಸಾಕಾದವನು. ಆರನೇದಾಗಿ ಎಲ್ಶಡಾ ಎಂಬುದಾಗಿ ಹೇಳಿದ್ರೆ ತಾಯಿಯಂತೆ ನಮ್ಮನ್ನ ಪ್ರೀತಿಸುವ ದೇವರು. ಪ್ರೀತಿಯ ದೇವರ ಮಕ್ಕಳೇ, ಈ ಎಲ್ಶಡನಾದ ದೇವರು ನಿಮ್ಮ ಜೀವಿತದಲ್ಲಿ ದೊಡ್ಡ ಕಾರ್ಯವನ್ನು ಮಾಡಲಿ, ಅಸಾಧ್ಯ ಕಾರ್ಯಗಳನ್ನು ಮಾಡಲಿ, ನೀವು ಆಲೋಚಿಸುವುದಕ್ಕಿಂತ ಮಿಗಿಲಾಗಿ ನಿಮ್ಮನ್ನ ಆಶೀರ್ವದಿಸಲಿ. ಈ ಎಲ್ಶಡನಾದ ದೇವರು ನಿಮ್ಮನ್ನ ತಾಯಿಯಂತೆ ನಿಮ್ಮನ್ನ ಪ್ರೀತಿಸಲಿ. ಆತನೇ ನಿಮಗೆ ಸಾಕಾದವನಾಗಿ ನಿಮ್ಮನ್ನ ನಡೆಸಲಿ. ನಿಮಗಾಗಿ ನಾನು ಪ್ರಾರ್ಥಿಸುತ್ತೇನೆ. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ರಿ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ಒಳ್ಳೆಯ ತಂದೆಯಾದ ದೇವರೇ, ಅಪ್ಪ, ನಿಮ್ಮ ಸಮ್ಮುಖದಲ್ಲಿ ನಾವು ಬರುತ್ತೇವೆ ದೇವರೇ. ಈ ಸಮಯದಲ್ಲಿ ಕೂಡ ಎಲ್ಶಡಾ ಎಂಬಂತ ದೇವರೇ ಪ್ರಕಟಣೆಯನ್ನ ಅಬ್ರಹಾಮನಿಗೆ ಪ್ರಕಟಪಡಿಸಿ ಆ ಹೆಸರಿನ ಅರ್ಥವನ್ನ ನಾವು ಧ್ಯಾನಿಸುವಂತೆ ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ. ನಮ್ಮ ಅಗತ್ಯತೆಗಳಿಗಿಂತ ನೀನು ದೊಡ್ಡವನಾದ ದೇವರು, ಅಸಾಧ್ಯಗಳನ್ನ ಸಾಧ್ಯ ಮಾಡುವ ದೇವರು. ವೀಕ್ಷಿಸ್ತಾ ಇರುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ಎಲ್ಶಡನಾಗಿ ಅವರ ಜೀವಿತದಲ್ಲಿ ದೊಡ್ಡ ಕಾರ್ಯಗಳು ನಡೆಯಲಿ, ಅವರ ಜೀವಿತದಲ್ಲಿ ಅಸಾಧ್ಯ ಕಾರ್ಯಗಳು ನಡೆಯಲಿ, ಅವರ ಜೀವಿತದಲ್ಲಿ ಮಿಗಿಲಾಗಿ ಆಶೀರ್ವದಿಸಲ್ಪಡಲಿ ಕರ್ತನೆ. ಅವರ ಜೀವಿತದಲ್ಲಿ ತಾಯಿಯಂತೆ ಸಂತೈಸಲ್ಪಡಲಿ ಸ್ವಾಮಿ. ವೀಕ್ಷಿಸಿದ ಪ್ರತಿಯೊಬ್ಬರನ್ನ ಆಶೀರ್ವದಿಸ್ರಿ, ಬಲಪಡಿಸ್ರಿ. ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಿಸ್ತೇವೆ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್. Praise the Lord. ದೇವರು ನಿಮ್ಮೆಲ್ಲರನ್ನ ಧಾರಾಳವಾಗಿ ಆಶೀರ್ವಾದ ಮಾಡಲಿ. ಸತತವಾಗಿ aasare ಟಿವಿಗಾಗಿ ಪ್ರಾರ್ಥಿಸಿ, ಇತರರನ್ನ ಇದನ್ನು ನೋಡಲು ಪ್ರೋತ್ಸಾಹಗೊಳಿಸಿ. ದೇವರು ನಿಮ್ಮನ್ನ ಧಾರಾಳವಾಗಿ ಆಶೀರ್ವಾದ ಮಾಡಲಿ.